ನಾವಿನ್ನೂ ಇಷ್ಟು ಅಲ್ಲಿ ಎಂಬತ್ತು ವರ್ಷದವರು ಬರ್ದಿದ್ದಾರೆ, ಅವ್ರ ಮುಂದೆ ನಮಗೇನು ಬಂದಷ್ಟು ಬರ್ರಿ, ಅವ್ರ ಮುಂದೆ ನಮಗೆ ಅಸಹ್ಯ, ಬರೆದು ಬರೋಣ ಬರ್ರಿ ಅಂತ ಹೇಳಿ ಬಂದ್ವಿ. ಇನ್ನೂ ನಮ್ಗೆ ಖುಷಿ ಅಂದ್ರೆ ನಮ್ಮ ಲಿಂಗಾಯತ ಸಮಾಜಕ್ಕೆ ಒಂದು ಇದು ಒಂದು ಸ್ಫೂರ್ತಿ ಇದು. ಎಲ್ಲರೂ ಆ ಸಮಾಜಕ್ಕೆ ಹೋಗ್ತೀವಿ, ಈ ಸಮಾಜಕ್ಕೆ ಹೋಗ್ತೀವಿ ಅಂತ ಮುಂದೆ ಹೇಳ್ತಿರ್ತಾರೆ. ನಮಗೂ ನಮ್ಮ ಲಿಂಗಾಯತ ಸಮಾಜಕ್ಕೆ ಹೊಂಟೇವಿ ನಾವು ಇವತ್ತು ಅಂತ ಹೇಳಿ ಎಲ್ಲರ ಮುಂದೆ ಹೇಳೋದು ಅದೊಂದು ನಮಗೆ ದೊಡ್ಡ ಹಿರಿಮೆ ಆದಂಗೆ ಆಗ್ಬಿಟ್ಟಿತ್ತು. ಎಲ್ಲರೂ ಅಲ್ಲಿ ಬರ್ರಿ ಅಲ್ಲಿ ಬರ್ರಿ, ಇಲ್ಲ ನಾವು ಇವತ್ತು ನಮ್ಮ ಸಮಾಜದ ಲಿಂಗಾಯತರದ್ದು ಬಸವಣ್ಣನ ಸ್ಪರ್ಧೆ ಆಯ್ತು, ಬರ್ಯಾಕೆ ಹೊಂಟೇವಿ ನಾವು, ಬರುವುದಿಲ್ಲ ಅದು. ಹಿಂಗೆ ಹಿಂಗೆ ಮೇಲಿಂದ ಮೇಲೆ ಭೂಸನೂರ ಅಕ್ಕವರು ಇಂಥದ್ದೆಲ್ಲ ಕಾರ್ಯಕ್ರಮ ಇಟ್ರೆ ನಾವು ಬರೀಲಾರ್ದವರು ಬರಿಬೇಕಂತ ಮನಸ್ಸು ಬರ್ತೈತಿ. ಮತ್ತು ನಮ್ಮ ಸಮಾಜ ಬಸವಣ್ಣವ್ರದ್ದು ಎಲ್ಲರಿಗೂ ನೆನಪು ಉಳಿತೈತಿ. ನಮಗೂ ವಚನಗಳು ಅಷ್ಟು ಇಷ್ಟು ನಾವು ಪ್ರತಿ ವಾರ ಕದಳಿ ಬನದೊಳಗೆ ಎಲ್ಲರೂ ನಾವು ಮೂರು ಜನ ಬಂದರೂ ಮಾಡ್ತೀವಿ, ಹತ್ತು ಜನ ಬಂದರೂ ಮಾಡ್ತೀವಿ. ನಾವು ಸಮೂಹ ಗಾನವನ್ನು ಮಾಡ್ತೇವೆ, ಎಲ್ಲರೂ ಸೇರಿ ವಚನ ಹಾಡ್ತೇವೆ. ಹಿಂಗೆ ಒಬ್ಬೊಬ್ಬರೇ ಹಾಡಿಲ್ಲ. ಇನ್ಮೇಲೆ ನಿಮ್ಮನ್ನೆಲ್ಲ ನೋಡಿ ನಮಗೂ ಖುಷಿ ಆಗೈತಿ. ನಾವು ಇನ್ಮೇಲೆ ನಾವು ಮೊನ್ನೆ ನಾವು ಮೂವತ್ತು ಮೂವತ್ತು ಬರ್ದೇವಿ, ಬರಲಾರ್ದವರು. ನೀವು ಬಂದವ್ರು ಎಪ್ಪತ್ತು ಎಪ್ಪತ್ತು ಬರ್ದಿರೋದ್ಮೇಲೆ ನಾವು ಮುಂದಿನ ಸಲ ಎಪ್ಪತ್ತು ಯಾಕೆ ನೂರ ನಲ್ವತ್ತು ಬರೀನ ಅಂತೇಳಿ ಆಸೆ ಮಾಡ್ಕೊಂಡೆವು. ಇಷ್ಟೇ ನನಗೊಂದೆರಡು ಮಾತು ಮಾತಾಡ್ಲಿಕ್ಕೆ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.